ಫುಲ್ ಖುಷಿ ನೋಡಿ.
ಕರ್ಕೊಂಡು ಹೋಗ್ಬಿಟ್ಟು ಬನ್ನಿ.
ಐದು ನಿಮಿಷ.
ಹಾಂ, ಹಾಯ್ ಹಲೋ ಫ್ರೆಂಡ್ಸ್, ಎಲ್ಲರೂ ಹೇಗಿದ್ದೀರಾ? ನಾನು ಸೂಪರ್ ಆಗಿದ್ದೀನಿ. ಇವತ್ತಿನ ವ್ಲಾಗ್ ಇವಾಗ ಶುರು ಮಾಡಿ ನಿಮ್ಮ Ganavivijay ನಾನು ಲೈಕ್ ಮಾಡಿ ವಿಡಿಯೋನ ಫುಲ್ ನೋಡಿಸ್ತೀನಿ ಮಾಡಿದಲೆ. ಇವತ್ತು ಯಾವಾರ? ಶುಕ್ರವಾರ.
ಹ್ಞೂ ನೋಡಿ ನಮ್ಮ ನವಿಗೆ ಯಾವ ವಾರ ಅನ್ನೋದು ಗೊತ್ತಿಲ್ಲ.
ಹಂಗೇನಿಲ್ಲ, ಗೊತ್ತು.
ಹಾಂ,
ಏನ್ ಬೇಕು ಮಂಗ್ನೆ? ಎಲ್ಲ ತೋರ್ಸು, ತಿನ್ಕೊಂಡ್ರಾ?
ಚಪಾತಿ ಬೇಕು,
ಫಸ್ಟ್ ಅದರ ಕಾಲು ಬಗ ಐತೆ ತಿನ್ನಿ.
ಅರ್ಧ ಕೊಡಿ, ಅರ್ಧ. ಚಪಾತಿ ಅಲ್ಲ ಮನೆದು ದೋಸೆ. ಸೊ ಇವತ್ತು ಎಲೆಕ್ಷನ್ ನಡೀತಾ ಇದೆ.
ಸೂಪರ್.
ಸೊ ಎಲ್ಲ ಓಟ್ ಹಾಕಿದ್ರ ಗೈಸ್?
ಇದ್ದ ಈ ಥರ ದೋಸೆನೇ ಬೇಕಂತೆ.
ಕಮೆಂಟ್ ಹಾಕಿ. ಏನೋ ಗೊತ್ತಿಲ್ಲ ನವಿ.
ಹೌದು.
ಹ್ಞೂ ಒಂದು ಎರಡು ಮೂರು ದಿವಸದಿಂದ ಕಮೆಂಟ್ ಆಫ್ ಆಗ್ತಾನೆ ಐತೆ. ಅದು ಏನಾಗಿದೆ ನಮ್ಮ ಚಾನಲ್ಗೆ ಗೊತ್ತಿಲ್ಲ. ಇದ್ದಕ್ಕಿದ್ದಂಗೆ ಅದೇ ಆಫ್ ಆಗುತ್ತೆ. ನಾವಂತೂ ಆಫ್ ಮಾಡೋಕೆ ಹೋಗ್ತಿಲ್ಲ.
ಹ್ಞೂ, ಅದರಿಂದ ನನಗೆ ಬೇಜಾರು.
ಹ್ಞೂ ಕಮೆಂಟ್ ಆಗ್ತಿಲ್ಲ ಯಾರು.
ಏನೇನು ಹಾಕಿ ಏನಾರ ಕೆಟ್ಟದಾರ ಆಗಲಿ ಒಳ್ಳೇದಾರ ಆಗಲಿ ನೋಡವು ಕಮೆಂಟ್ಸ್ಗಳ.
ನಾನು ಆಮೇಲೆ ನೋ ನಾನು ಆಮೇಲೆ ಹೋಗಿ ನೋಡ್ತಾ ಇದ್ದೀನಿ, ಕಮೆಂಟ್ ಅದು ಓಪನೇ ಇರಲ್ಲ ಯೂಟ್ಯೂಬಲ್ಲಿ ಮಾತ್ರ. ಫೇಸ್ಬುಕ್ಕಲ್ಲಿ ನಂಗೆ ಪ್ರಾಬ್ಲಮ್ ಆಗಿಲ್ಲ. ಸೊ ಹಾಗೆ ನೆನ್ನೆ ಒಂದು ವೀಡಿಯೋ ಹಾಕಿದ್ದು, ಅದು
ಹ್ಞೂ, ನೀ ಗಲಾಟೆ ಮಾಡ್ಬಿಟ್ಟೆ ಅನ್ನ ಇವಾಗ ಇನ್ನೊಂದ್ಸಲಿ.
ಯೂಟ್ಯೂಬ್ ಗೈಡ್ಲೈನ್ಸಿಂದ ಡಿಲೀಟ್ ಆಗಿಬಿಟ್ಟಿತ್ತು. ಮತ್ತೆ ರೀ ಅಪ್ಲೋಡ್ ಮಾಡಿದ್ದೀನಿ ನಿನ್ನೆ ವಿಡಿಯೋ ಎಡಿಟ್ ಮಾಡಿಬಿಟ್ಟು. ಸೊ ಇವಾಗ ಓಟ್ ಹಾಕೋಕೆ ನಾವು ಹೋಗ್ಬೇಕು. ಬೆಳಗ್ಗೆಯಿಂದ ಹೋಗಿಲ್ಲ ಬಿಸಿಲು ಅಂತ. ಇವಾಗ ಸಂಜೆ ಆಗಿದೆ, ಇವಾಗ ಓಡಬೇಕು. ಸಂಜೆ ಅಂದರೆ ಆಲ್ಮೋಸ್ಟ್ ನಾಲ್ಕು ಗಂಟೆ ಆಗಿಬಿಟ್ಟಿದೆ. ಆರು ಗಂಟೆ ತನಕ ಇದೆಯಲ್ಲ, ಅದೊಂದು ಧೈರ್ಯ. ಇನ್ನೂ ಎರಡು ಅವರಲ್ಲಿ ಹೋಗ್ತೀವಿ, ಓಟ್ ಹಾಕ್ಬಿಟ್ಟು ಬರ್ತೀವಿ. ಸೊ ಬೇಗ ಇವಾಗ ತಿಂತಾಯಿದ್ದೀವಿ ನೋಡಿ. ಬೆಳಗ್ಗೆ ತಿಂದಿದ್ದು ಲೇಟು, ಇವಾಗ ತಿಂದ್ಬಿಟ್ಟು ಹೋಗೋಣ ಅಂತ.
ಬೆಳಗ್ಗೆ ತಿಂದಿದ್ದು ಹನ್ನೆರಡುವರೆಗೆ, ಇವಾಗ ತಿಂತಿರೋದು ನಾಲ್ಕು ಗಂಟೆ.
ಸೊ ತಿಂದ್ಬಿಟ್ಟು ಹೋಗೋಣ, ಬಿಸಿಲು ಅಂದ್ಬಿಟ್ಟು ಹೋಗಿಲ್ಲ. ಮಕ್ಕಳು ಬೇರೆ ಕರ್ಕೊಂಡು ಹೋಗ್ಬೇಕಲ್ಲ, ಇಬ್ರದ್ದು ಓಟ್ ಇರೋದ್ರಿಂದ ಆರ್ ಆರ್ ನಗರಕ್ಕೆ ಹೋಗ್ಬೇಕು. ಅದಕ್ಕೋಸ್ಕರ ಹೋಯ್ತೀವಿ ಇವಾಗ ತಿಂದ್ಬಿಟ್ಟು.
ಆಮೇಲೆ ನಿನ್ನೆ ಯೂಟ್ಯೂಬಲ್ಲಿ ಏನದು ಕಾಪಿರೈಟ್ ಬಂದಿತ್ತಲ್ಲ,
ಹ್ಞೂ ಹ್ಞೂ ಗೈಡ್ಲೈನ್ಸ್ ಅದೇನೋ ಒಟ್ನಲ್ಲಿ ಏನೋ ವೀಡಿಯೋ ಡಿಲೀಟ್ ಆಗಿಬಿಟ್ಟಿತ್ತು.
ಹ್ಞೂ, ಅದು ಚೆನ್ನಾಗಿತ್ತು ವಿಡಿಯೋ.
ಹ್ಞೂ ಅದು ಫೇಸ್ಬುಕ್ಕಲ್ಲಿ ಹಾಕಿದ್ದೀವಿ ನೋಡಿ, ಬೇಕಾದ್ರೆ ಬೇಕು ಅಂದರೆ.
ಅಂದರೆ ಹ್ಞೂ
ಸೊ ಬನ್ನಿ, ಇವಾಗ ಟೈಮ್ ಆಗುತ್ತೆ.
ಫುಲ್ಲು ಅದ್ರಲ್ಲಿ ಇದರಲ್ಲೂ ಯೂಟ್ಯೂಬಲ್ಲೂ ಹಾಕಿದ್ದೀವಿ. ಅದರಲ್ಲಿ ಒಂದು ಮೂರು ನಾಲ್ಕು ವಿಡಿಯೋ ಡಿಲೀಟ್ ಮಾಡಿಬಿಟ್ಟು ರೀ ಅಪ್ಲೋಡ್ ಮಾಡಿದ್ವಿ.
ಎಡಿಟ್ ಮಾಡಾಕಿದ್ದೆ, ಮತ್ತೆ ರೀ ಅಪ್ಲೋಡ್ ಮಾಡಿದ್ದೆ. ಹ್ಞೂ ದೃಷ್ಟಿ ತೆಗ್ದಿರೋದ್ರಿಂದ.
ಪಾಪುಗೆ ದೃಷ್ಟಿ ತೆಗ್ದಿರೋದೆಲ್ಲ ಹಾಕಂಗಿಲ್ಲ ಯೂಟ್ಯೂಬಲ್ಲಿ, ಅದರಿಂದ.
ಹ್ಞೂ ಪಾಪಗೂ ಚಾಕು ಹಿಡ್ಕೊಂಡಿರೋದು, ಪಾಪಗೆ ದೃಷ್ಟಿ ತೆಗಿತಿರೋದು, ಬೆಂಕಿ ಇರೋದು, ಇವೆಲ್ಲ ಹಾಕಿದ್ರೆ ಇದೆಲ್ಲ ಹಾಕೋಂಗಿಲ್ಲ.
ಆಮೇಲೆ ಚಡ್ಡಿ ಹಾಕಿ ಕಳ್ದೋಗಿದ್ದು ಅದೆಲ್ಲ ಇರಬಾರ್ದು.
ಅದೆಲ್ಲ ಮಿಸ್ಟೇಕಾಗಿ ಹಾಕ್ಬಿಟ್ಟಿದ್ದೀವಿ, ಅದರಿಂದ ಡಿಲೀಟ್ ಆಗಿಬಿಡ್ತು ವಿಡಿಯೋ. ಪರವಾಗಿಲ್ಲ. ಹ್ಞೂ ಅದೇನು ಕಮ್ಯುನಿಟಿ ಸ್ಟ್ರೈಕ್ ಏನಲ್ಲ, ಹ್ಞೂ ಪರವಾಗಿಲ್ಲ, ಅವರೇ ಡಿಲೀಟ್ ಮಾಡಿದ್ದಾರೆ. ಈ ಥರದ್ದೆಲ್ಲ ಹಾಕ್ಬಿಡಿ ಅಂತ ವಾರ್ನಿಂಗ್ ಕೊಟ್ಟಿದ್ದಾರೆ. ಸೊ ಓಕೆ ಅಂದ್ಬಿಟ್ಟು ಅದನ್ನೆಲ್ಲ ಡಿಲೀಟ್ ಮಾಡಿ ಮತ್ತೆ ರೀ ಅಪ್ಲೋಡ್ ಮಾಡಿದ್ದೀವಿ. ಇವಾಗ ನಮಗೆ ಟೈಮ್ ಆಗುತ್ತೆ. ನಮ್ಮ ನವಿ ಲೇಟ್ ಮಾಡಿದ್ರೆ ನಾವು ಒಂದು ಓಟು ಇರೋದು ವೇಸ್ಟ್ ಆಗಿಬಿಡುತ್ತೆ. ಬೆಂಗಳೂರಲ್ಲಿ ನೋಡ್ತಾ ಇದ್ದೀವಿ, ಬರೀ ತರ್ಟಿ ಫೈವ್ ಪರ್ಸೆಂಟ್ ಏನೋ ಏನೋ ಓಟ್ ಆಗಿದೆ. ನಾಲ್ಕು ಗಂಟೆ ಆದರೂ ಎಲ್ಲ ಹಿಂಸೆ ತೆಗೀತಾ ಇದ್ದಾರೆ ನ್ಯೂಸ್ ಚಾನಲ್ಗಳಲ್ಲಿ.
ಬನ್ನಿ ಓಟ್ ಹಾಕಿ ಬನ್ನಿ ಅಂತ
ಸೊ ಹಾಗೆ ನಮ್ಮ ಅತ್ತೆ ಮಕ್ಕಳನ್ನು ಫೋನ್ ಮಾಡಿದರು, ಬನ್ನಿ ಓಟ್ ಹಾಕಿ ಅಂತ. ಹೋಗಬೇಕು, ಬೆಳಗ್ಗೆಯಿಂದ ಬಿಸಿಲು ಅಂತಲೇ ಹೋಗಿಲ್ಲ.
ಅವ್ರು ಬೆಳಗ್ಗೆನೆ ಫೋನ್ ಮಾಡಿ ಹೇಳೋರು, ಇವರು ಹ್ಞೂ ಹಾಕ್ತೀನಿ ತಗೋತೀನಿ.
ನಾನು ನೈಟ್ ಶಿಫ್ಟ್ ಅಲ್ವೇನೆ ಬಂದು ಮಲ್ಕೊಂಡಿದ್ದೆ, ಅದರಿಂದ. ಸರಿ ಬನ್ನಿ ಹೋಗೋಣ ಇವಾಗ ತಿಂದ್ಬಿಟ್ಟು. ನಮ್ಮ ಹುಡುಗಿ ದೋಸೆಗೆ ಆಲೂಗೆಡ್ಡೆ ಪಲ್ಯ ಮಾಡಿದ್ದಾರೆ. ಇವಾಗ ಮಾಡಿರೋದು ಇದು. ಬೆಳಗ್ಗೆ ಏನು ಮಾಡಿದರು, ಪಲಾವ್ ಮಾಡಿದರು. ಸೊ ಇವಾಗ ದೋಸೆ ಬಿಟ್ಕೊಟ್ಟು ಪಲ್ಯ ಮಾಡಿ ಕೊಟ್ಟಿದ್ದಾರೆ ತಿನ್ನಿ ಅಂತ. ನಮ್ಮ ನವಿಯವರು ಅರ್ಜೆಂಟ್ ಅರ್ಜೆಂಟಾಗಿ ರೆಡಿ ಆಗ್ತಾ ಇದ್ದಾರೆ, ಟೈಮ್ ಆಗಿಬಿಡುತ್ತೆ ಅಂತ. ನಮ್ಮ ದಿವಂಗೂ ಖುಷಿಗೂ ಬಟ್ಟೆನೂ ಕೊಟ್ಟು ಕಳ್ಸ್ತಾ ಇದ್ದಾರೆ ನನ್ನ ಹತ್ರನೇ, ಹಾಕ್ಸ್ಕೊ ಹೋಗಿ ಅಂತ. ನೈಟ್ ಶಿಫ್ಟ್ ಮಾಡಿ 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 ನೋಡಿ ಗೈಸ್ ಕಣ್ಣು ಹೆಂಗಾಗ್ಬಿಟ್ಟಿದೆ ಯಾಕೋ ಗೊತ್ತಿಲ್ಲ, ಇತ್ತೀಚೆಗೆ ಫುಲ್ಲು ರೆಡ್ ಆಗ್ತಾ ಇದೆ. ಕಣ್ಣಿಗೆ ಡ್ರಾಪ್ಸ್ ಥರ ಹಾಕಬೇಕು ನೋಡಿ ಗೈಸ್. ಹದಿನೈದು ನಿಮಿಷಕ್ಕೆ ಫುಲ್ ರೆಡಿ ಆಗಿಬಿಟ್ಟಿದ್ದೀವಿ ನಾವೆಲ್ಲ ಒಟ್ಟಿಗೆ.
ಅಯ್ಯೋ ಸುಮ್ಮನೆ ಬೆಳಗ್ಗೆಯಿಂದ ಸಂಜೆ ಹೋಗೋಣ ಸಂಜೆ ಹೋಗೋಣ ಸಂಜೆ ಹೋಗೋಣ ಅಂತ ಹೇಳ್ತೀರಾ. ನಾನು ಏನು ಕೆಲಸನ ಮುಗಿಸ್ಕೊಳ್ಳಿ, ಇವಾಗ ಅರ್ಜೆಂಟಾಗಿ ತಿನ್ನೋದಕ್ಕೂ ಬೇಗ ತಿನ್ನು ಬೇಗ ತಿನ್ನು ಅಂತ ಬೇಗ ಬೇಗ ತಿನ್ನಿಸಿ ಓಡ್ತಾ ಇದ್ದೀನಿ. ನಿಜವಾಗ್ಲು ಯಾರೂ ಓಡ ಹೋದ್ರೋಗ್ಲಿ ಅನ್ನೋರು ಒಬ್ರೊಬ್ರು ಇರ್ತಾರೆ ಓಟ್ ಹಾಕಕ್ಕೆ. ನಮ್ಗೆ ಇಷ್ಟೊಂದು ಅರ್ಜೆಂಟ್, ನನಗಂತೂ ತುಂಬಾ ಕ್ಯೂರಿಯಾಸಿಟಿ ಫಸ್ಟ್ ಟೈಮ್ ಅಂದ್ಬಿಟ್ಟು.
ಫಸ್ಟ್ ಟೈಮ್ ಅಲ್ವಾ? ಹ್ಞೂ
ಇವರು ಬನ್ನಿ ಅವಾಗ ನಾನು ಬೆಳಗ್ಗೆನೆ ಕರೆದೆ ಬನ್ನಿ ಬನ್ನಿ ಅಂತ.
ಬೆಳಗ್ಗೆ ಬಿಸಿಲು ಗೈಸು, ಇವಾಗ ಅಲ್ಲೇ ನಾಲ್ಕು ಕಾಲ ಆಗೋಯ್ತು. ನಾವು ಹೋಗಕ್ಕೆ ಅರ್ಧ ಗಂಟೆ ಬೇಕು ಬೈಕಲ್ಲಿ. ಆಮೇಲೆ ಇವಳ್ದು ಬೇರೆ, ನಂದು ನಾವು ಹಾಕ್ತೀವಲ್ಲ ಆ ಬೂತಲ್ಲಿಲ್ಲ, ಬೇರೆ ಸ್ಕೂಲ್ ಕೊಟ್ಬಿಟ್ಟಿದ್ದಾರೆ, ಅಲ್ಲಿ ಗಂಟೆ ಹುಡಿಕೊಂಡು ಹೋಗ್ಬೇಕು. ಆಮೇಲೆ ಫಸ್ಟ್ ಟೈಮಲ್ಲ ಹುಡುಕ್ಬೇಕು ಇವಳ್ದು, ಅದರಿಂದ ಸ್ವಲ್ಪ ಒಂದು ಅರ್ಧ ಗಂಟೆ ಬೇಗ ಹೋಗೋಣ ಅಂದ್ಬಿಟ್ಟು ನಾಲ್ಕು ಕಾಲಿಗೆ ಹೋಗ್ತಾಯಿದ್ದೀವಿ.
ಏ ಬಿಡ್ರಪ್ಪ,
ಅರ್ಧ ಗಂಟೆ ಹೋಗೋಕ್ಕೆ ನಾಲ್ಕು ಮುಕ್ಕಾಲು, ನಂದು ಇವಳ್ದು ಹಾಕಿ ಬರೋದಕ್ಕೆ ಐದು ಐದು ಕಾಲು ಆಗುತ್ತೆ.
ನಿಂಗೆ ಹಾಕೊಳಕ್ಕಾಗತ್ತಾ ಈಗ?
ಜನ ಇರ್ತಾರೆ ಇಷ್ಟೊತ್ತಿನಲ್ಲಿ, ಸಂಜೆ ಅಲ್ವಾ, ಸ್ವಲ್ಪ ಬಿಸಿಲು ಕಡಿಮೆ ಆಗಿದೆ, ಎಲ್ಲ ಬಂದಿರ್ತಾರಲ್ವ. ಬನ್ನಿ ಹೋಗೋಣ.
ಏನಿಲ್ಲ, ಇರ್ಸಕ್ಕಾಗಲ್ಲ, ಹೋಗೋಣ.
ಹೋಗೋಣ. ದೇವನ್ ಕೇಳಿ ಎಲ್ಲಿಗೆ ಹೋಗ್ತಾಯಿದ್ದೀವಿ ಅಂತ. ಓಟ್ ಹಾಕೋಕೆ. ಓಟು ಓಟ್ ಐತೆ ನಂದು ಅಮ್ಮಂದು. ಓಕೆ
ನಿಂದಿಲ್ವಾ ನಿಂದಿಲ್ವಾ ಓಟು? ನೀನಿನ್ನೂ ದೊಡ್ಡವನಾಗ್ಬೇಕು ನೀನೆ ಓಟ್ ಹಾಕೋಕ್ಕೆ.
ಖುಷಿ ಹಾಯ್. ಸರಿ ಬನ್ನಿ ನೋಡಿ ನೋಡಿ ಹೊರಟಿದ್ದೀವಿ ಇವಾಗ. ದೇವನ್ ಸ್ಲಿಪ್ಪರ್ ಇಲ್ಲ, ಊರಲ್ಲೇ ಬಿಟ್ಟು ಬಂದಿದ್ದಾರೆ. ನಡಿ ಮಗನೇ.
ಶೂ ಊರಲ್ಲೇ ಬಿಟ್ಬಿಟ್ಟು ಇವಾಗ ಬರೀ ಕಾಲಲ್ಲಿ ನಡಿ ಮತ್ತೆ.
ಹ್ಞೂ ಬರೀ ಕಾಲ.
ಹೊಸ ಶೂ ಲೆವೆಲ್ ಸ್ಲಿಪ್ಪರ್ ಹಾಕ್ಬಿಟ್ಟು ಅಂದ್ಬಿಟ್ಟು ಹೊಸ ಶೂ.
ನಡಿ ಮಗನೇ, ಟೈಮ್ ಆಯ್ತು ನಡಿ. ಬರ್ತೀಯ ಇಲ್ಲೇ ಇರ್ತೀಯೋ? ಬೇಗ ಬೇಗ ನಡೀರ್ಬೇಕು. ಏನು ಖುಷಿ ಖುಷಿ ಆಯ್ತೈತೆ. ಹೊರಗಡೆ ಹೋಯ್ತೀವಿ ಅಂದರೆ ನಮ್ಮ ಖುಷಿಗೆ ಫುಲ್ ಹ್ಯಾಪಿ. ಮನೆಯೊಳಗೆ ಇದ್ದಿದ್ದು ಕೂಡ ಹಾಕೊಂಡಿರ್ತಾರೆ. ಖುಷಿ ಫುಲ್ ಖುಷಿ ಅಲ್ಲ. ಗಾಡಿ ಒಳಗೆ ನಿಲ್ಲಿಸಿದ್ದೆ, ಬಿಸಿಲಲ್ಲಿ ಕಾಯ್ದಿರುತ್ತೆ, ಆಮೇಲೆ ಕೂತ್ಕೊಂಡು ಹೋಗೋಕ್ಕಾಗಲ್ಲ ಅಂದ್ಬಿಟ್ಟು. ಮಧ್ಯಾಹ್ನ ಹೋಗೋಣ ಅಂದ್ಕೊಂಡಿದ್ದು, ಸಂಜೆ ಆಗೋಯ್ತು. ಹ್ಞೂ ತಣ್ಣಗಿರಲಿ ಅಂತ ನಿಲ್ಲಿಸಿದೆ.
ಗಾಡಿ ತಗೊಂಡು ಬನ್ನಿ ಬೇಗ. ನಿನ್ನೆ ವಾಕ್ ಮಾಡ್ತಾ ವಾಕ್ ಮಾಡ್ತಾ ಬಾಲ್ ಒದ್ರು ನಮ್ಮ ಮನೆಯವರು, ಇಲ್ಲಿಗೆ ಬಂದು ಬಿದ್ದುಬಿಟ್ಟಿತ್ತು. ಯಾರೋ ಎತ್ಕೊಂಡು ಹೋಗ್ತಾ ಇದ್ರು ಈ ಮನೆಯವರು. ಆಮೇಲೆ ಅವರೇ ಇದು ಯಾರು ಇಲ್ಲೇ ನಿಂತ್ಕೊಂಡಿದ್ರಂತೆ, ಯಾರ್ದು ಅಂತ ಕೊಟ್ಟರು, ಈಸ್ಕೊಂಬಂದ್ರು. ಆಮೇಲೆ ಅದು ನಮ್ಮ ಸಬ್ಸ್ಕ್ರೈಬರ್ ಕೊಟ್ಟಿರೋದು ಬಾಲು, ಅದನ್ನ ಇವತ್ತು ನೆನ್ನೆ ಹಾಳು ಮಾಡಿಬಿಟ್ಟಿರೋರು.
ಸುಮ್ಮನೆ ಒತ್ತೆ ಆರು ಆಚೆ ಕಡೆ ಬಂದ್ಬಿಡ್ತು.
ಹಾ, ಓ ಸುಮ್ಮನೆ ಹೋದ್ರೆ ಅದು ದೊಡ್ಡವರು ಸುಮ್ಮನೆ ಹೋದ್ರೆ ಆರಲ್ವಾ?
ಸುಮ್ಮನೆ ಒತ್ತೆ ಆಚೆ ಕಡೆ ಬಂದ್ಬಿಡ್ತು.
ಬೈಕ್ ಮಾತ್ರ ಕ್ಲೀನ್ ಮಾಡ್ಕೊಳ್ಳೋಲ್ಲ, ಒರ್ಸಲ್ಲ, ಎಷ್ಟು ಧೂಳಾಗಿರುತ್ತೆ ಅಂದರೆ ಯಪ್ಪ. ಇದೊಂದೇ ಅವ್ರದ್ದು ಕೆಟ್ಟ ಕೆಲಸ, ಒರ್ಸ್ಕೋತಾ ಇರಬೇಕು. ಹ್ಞೂ ನೋಡಿ ಸ್ಕೂಲ್ ಹತ್ರನ ಮುದ್ದು. ಈ ಇದೆಲ್ಲ ಓಟಾಗ ಕೂತಿರೋದು ಅವರು ಎಂಟ್ರಿ ಮಾಡಿಸ್ಕೊಳಕ್ಕೆ.
ಎಂಟ್ರಿ ಮಾಡಿಸ್ಕೊಂಡು ಅಲ್ಲಿ ಸ್ಕೂಲ್ ಹತ್ರ ಹೋಗ್ತಾರೆ. ಇಲ್ಲಿ ಸ್ಕೂಲ್ ಐತಲ್ಲ, ವೈಟಿನ ಸ್ಕೂಲ್, ಅಲ್ಲಿ ಹೋಟು
ಹಾಂ, ಆ ಸ್ಕೂಲ್ ಹತ್ರ ಓಟ್ ಹಾಕದಾ?
ನೂರು ಮೀಟ್ರ್ ದೂರ ಕೂತ್ಕೋಬೇಕು.
ಹೌದಾ? ಇಲ್ಲೇ ತಾನೆ ಈ ಕಡೆ ಸೈಡು?
ಹಾಂ
ಹಾಂ, ಇಲ್ಲಿ. ಓ ಇಂಥವ್ರೆ ಪರವಾಗಿಲ್ಲ. ಫೈನಲಿ ನಾನು ಓಟ್ ಹಾಕ್ಬೋದು. ಅರೆ ಇಲ್ಲಲ್ಲ, ಬೇರೆ ಕಡೆ ಅಂತೆ.
ಹ್ಞೂ ಹೈಸ್ಕೂಲ್
ಇದು ನೋಬಲ್ ಹೈಸ್ಕೂಲ್ ಅಂತೆ. ಅಲ್ಲಿ ಬಂದು ಓಟ್ ಹಾಕ್ತಾ ಇದ್ದಾರೆ ನಮ್ಮನೆಯವರು. ದಿವಂಗ್ ಕರ್ಕೊಂಡು ಹೋಗ್ಬಿಟ್ಟು ಬನ್ನಿ.
ಐದು ನಿಮಿಷ.
ಹಾಂ
ಹ್ಞೂ ಏನಿಲ್ಲ, ಏನು ಹಾಕಿದ್ರಲ್ಲ ತೋರಿಸಿ, ಫುಲ್ ಖುಷಿ ನೋಡಿ.
ಆಯ್ತಾ ಹೊರ್ಗಡೆ ಟ್ರೀಟು? ಹಾ, ಇವಾಗ ತಾನೇ ದೋಸೆ ತಿನ್ಕೊಂಡ್ ಬಂದಿದ್ಯಾ, ನಡಿ ಸುಮ್ಮನೆ ಅಲ್ವಾ?
ಗೋಬಿ ತಿಂತೀಯಾ?
ಗೋಬಿ ಯಪ್ಪ, ಥೂ, ಯಾರು ತಿಂತಾರ ಗೋಬಿನ ಈ ಬಿಸಿಲಲ್ಲಿ? ಯಾವ್ದಾರ ಜ್ಯೂಸ್ ಕುಡಿಬೇಕು ಅನ್ಸೈತೆ. ಬೇಡ ನಡೀರಿ, ಮನೆಯಲ್ಲೇ ಮಜ್ಜಿಗೆ ಮಾಡ್ಕೊಂಡ್ ಕುಡಿಯೋಣ. ಓಟ್ ಹಾಕ್ಬಿಟ್ಟು ಮನೆಗೆ ಹೋಗ್ಬೇಕಾಯ್ತು, ಆದ್ರೆ ನಮ್ಮ ಮಾಮವ್ರ ಮನೆ ಇಲ್ಲೇ ಇರೋದು, ಅದರಿಂದ ಹೋಗ್ತಾ ಇದ್ದೀವಿ.
ನೋಡಿ ಗೈಸ್, ಫೈನಲಿ ಓಟ್ ಹಾಕ್ಬಿಟ್ಟು ಬಂದು ಖುಷಿ ಆಗೋರು ನಮ್ಮ ನವಿಯವ್ರು. ಓಟ್ ಹಾಕಿದ್ದೀನಿ ಫಸ್ಟ್ ಟೈಮ್, ಫುಲ್ ಎಕ್ಸೈಟ್ಮೆಂಟ್ ಇರುತ್ತಲ್ಲ ಫಸ್ಟ್ ಟೈಮ್ ಅಂತ. ಹೇಯ್
ಹೆಂಗಿರುತ್ತೆ ಏನು ಅಲ್ಲಿ ಎಲ್ಲ ನನಗಿಷ್ಟೇನಾ ಅನ್ಸ್ತು.
ಹ್ಞೂ ಖುಷಿ ಖುಷಿಯಾಗಿದೆ
ಆಮೇಲೆ ಓಟ್ ಹಾಕೋದು ಏನೋ ದೊಡ್ಡ ದೊಡ್ಡದಾಗಿ ಅಂತ ಅದೆಲ್ಲ ರಿಸಲ್ಟ್ ಬಂದಾದ್ಮೇಲೆ ಹೇಳ್ತೀನಿ.
ಅಷ್ಟೆ. ಸರಿ ಓಕೆ, ಯಾರಿಗೆ ಓಟ್ ಹಾಕ್ತೆ? ನೀನೇ ಬೇಕು ಹೇಳೋಕ್ಕೆ ರಿಸಲ್ಟ್ ಬಂದಾದ್ಮೇಲೆ ಯಾರು ಗೆಲ್ತಾರೋ ಅವ್ರಿಗೆ ಹಾಕಿದೆ ಅಂತೀಯ. ಹ್ಞೂ
ಹ್ಞೂ, ಮತ್ತೆ ಯಾರು ಗೆಲ್ತಾರೆ ಅವ್ರಿಗೆ ಹಾಕಿದ್ದೀನಿ.
ಹ್ಞೂ ಹಂಗಾರೆ ಹೇಳಲ್ಲ.
ಹೇಳಲ್ಲ.
ಓಕೆ, ನಾನು ಯಾರಿಗೆ ಹಾಕಿರ್ಬೋದು?
ಯಾರು ಹಾಕಿರ್ತೀರಾ?
ನಾನು ಹೇಳಲ್ಲ. ಹ್ಞೂ
ದೇವ್ ನೀನ್ ಯಾರಿಗಾಗ್ತವ? ಓಟ್ ಯಾರಿಗಾಗ್ತೆ?
ನಮ್ಮ ದಿವ್ ನಮ್ಮ ದಿವನು ಕರ್ಕೊಂಡೋಗಿದೆ ಗೈಸ್.
ಯಾರಿಗಾಗ್ತೆ ಹೇಳು ಮಗ್ನೆ,
ಅಲ್ಲಿ ಒಳಗಡೆ ಪಾಪನ ಕರ್ಕೊಂಡು ಹೋಗ್ಬೇಡಿ ಅಂತ ಹೇಳ್ತಾ ಇದ್ರಾ, ಅವನು ಕೆಳಗಡೆ ಕೆಲ್ಸಕ್ಕೆ ಹೋದ್ರೆ ಅಳ್ತಾ ಇದ್ದಾನೆ ಹ್ಞೂ ಅಂತ.
ಹೇಳು.
ಆಮೇಲೆ ಕರ್ಕೊಂಡೋಗಿ ಅಂತ ಹೇಳಿದ್ರು ಅವನು ಒಳಿಕೆ
ಹಾ, ಮಕ್ಳೇನಾದ್ರೆ
ಬೇಡ ಅಂತಿದ್ರು, ಇವನು ಇಳಿಲಿಲ್ಲ ಒಳಗೆ ಜೋರ.
ನಾಟಕ ಆಡ್ದ?
ಹ್ಞೂ
ಅಯ್ಯೋ ಅಂತ ಹತ್ಬಿಟ್ಟ ಅವ್ರ ಮುಂದೆ.
ಅದಕ್ಕೆ ಅವರು ಆಯಿತು ಪರವಾಗಿಲ್ಲ ಕರ್ಕೊಂಡೋಗಿ ಹಿಡ್ಕೊಳ್ಳಿ ಎಳೆದ್ಬಿಟ್ಟಾರು ಅಂತ ಹೇಳಿದ್ರು.
ಓಟ್ ಹಾಕ್ಲಿಲ್ಲ ಅನ್ನು ನೀನು ಹಂಗ ಆಡ್ತಾ ಇಡ್ದ.
ಹ್ಞೂ ಓಟ್ ಹಾಕ್ಬಿಟ್ಟೆ ಬಂದು ಸುಮ್ಮನೆ ನೋಡ್ತಾ ಇದ್ದ. ಅಷ್ಟೊಂದೇನು ತರಲೇನಲ್ಲಮ್ಮ ನನ್ನ ಮಗ. ಎಳೆದು ಬೀಳ್ಸೋ ಅಂತ ಅವ್ರು ಹೇಳ್ದಂಗೆ ಹೆಂಗೆ ಗೊತ್ತಾ, ಮಕ್ಳುಗಳು ಎಳ್ದು ಬೀಳ್ಸ್ಬಿಡ್ತವೆ, ಹೊಡೆದೋಗ್ಬಿಡುತ್ತೆ.
ಓಹೋ, ಏನ್ ನಿನ್ ಮಗ ಏನು ಇದು ಅಪ್ಪ ಏನು ಮುಟ್ಟೋದಿಲ್ಲ.
ಹೊರಗಡೆ ಹೋಗಿತ್ತು ಹಂಗೆ ಮಾ ಮುಟ್ಟಲ್ಲಮ್ಮ ಅಲ್ಲ ಮಗನೇ.
ಓಹೋ, ಈ ಅಲ್ಲೇನೆ ನಮ್ಮ ಮಾಮವ್ರ ಮನೆ ಇರೋದು ಫ್ರೆಂಡ್ಸ್. ಅವ್ರ ಮನೆಗ್ ಹೋಗಿ ಇಳಿತಾ ಇರಂಗೇನೆ ಅವ್ರ ಮನೇಲಿ ಇರೋ ಆಟ ಸಾಮಾನೆಲ್ಲ ಕಿತ್ತಿದೆ, ಹಂಡಿದೆ ಬಂದವನೆ.
ಹ್ಞೂ ಅದೆಲ್ಲ ಮನೇಲಿ ಕಾಮನ್. ಹೊರಗಡೆ ಹೋಗಿತ್ತು
ಮನೆ ಆದ್ರೆ ಏನು, ಹೊರ್ಗಡೆ ಹೋದ್ರೆ ಅಂದ್ರೆ ನಮ್ಮನೆಯಿಂದ ಒಬ್ರ ಮನೆಗೆ ಹೋದು ಅಂದ್ರೆ ಡೀಸೆಂಟ್ ಆಗಿ ಇರ್ಬೇಕು, ಸೈಲೆಂಟ್ ಆಗಿ.
ನೀನು ನೀನು ಕಲ್ಸಿರೋದಂಗೆ ಹಂಗಾರೆ.
ನಾವು ನಿಜವಾಗ್ಲು ಒಬ್ರ ಮನೆಗೆ ಹೋದ್ರೆ ಸುಮ್ಮನೆ ಸೈಲೆಂಟ್ ಆಗಿ ಕುತ್ಕೊಳ್ಳೋವು.
ಓ ಮುಚ್ಚು ಬಾಯ್ ಸುಮ್ಮನೆ ಹಂಗೆ ಕೇಳು.
ಬೇಕಾದ್ರೆ ನಮ್ಮ ಅಮ್ಮನ್ ಕೇಳು, ಎಷ್ಟು ಸೈಲೆಂಟ್ ಹೋದ ನಾನು, ತುಂಬಾನೇ ಸೈಲೆಂಟ್.
ಹ್ಞೂ ಹೌದಾ?
ನಮ್ಮ ಅಮ್ಮನ ಮಕ್ಳು ಇಬ್ರು ಅಷ್ಟೇ.
ಹ್ಞೂ
ಇವನು ಹಳ್ಳಿಲಿ ಹೋಗಿ ಬೇಕಾದ್ರೆ ಊರ್ಗ್ ಹೋದ್ರೆ ನಿಜವಾಗ್ಲು ಫ್ರೆಂಡ್ಸ್ ಕೆಳಿಕೆ ಇಳಿಯಲ್ಲ.
ಹ್ಞೂ ಇಳಿಯಲ್ಲ, ಇಲ್ಲಿ ಆಟಾಡ್ತಾನೆ.
ಇಲ್ಲಿ ಅವ್ರ ಮನೆಗೆ ಹೋದ್ವಿ ಇಳಿದ್ಬಿಟ್ಟು ಚೆನ್ನಾಗಿ ಆಟ ಆಡ್ತಿದ್ದ ನಮ್ಮ ಅಮ್ಮನ ಮನೆಗೆ ಹೋದ್ರೆ.
ಸಿಟಿ ಅಂತ ಗೊತ್ತಾಗ್ಬಿಡುತ್ತೆ ಅವನಿಗೆ, ಸಿಟಿಲಿದ್ದೀವಿ.
ಹ್ಮ್ ಅದೇ ನಾನು ಹೇಳ್ತಿದ್ದೆ, ಇವ್ನ್ ಹಳ್ಳಿ ಅದು ಸಿಟಿ ಅದು ಅನ್ನೋದು ಗೊತ್ತಾಗುತ್ತೆ ಈಗ್ಲೇನೆ ಅಂತ ಅನ್ಕೋ ಅಂತಿದ್ದೆ.
ಹ್ಞೂ ಸೊ ಏಳುವರೆ ಆಗಿದೆ ಗೈಸ್. ಇವಾಗ ಮ್ಯಾಚ್ ಶುರು ಆಗುತ್ತೆ, ಮ್ಯಾಚ್ ನೋಡಬೇಕು.
ಹ್ಮ್ ಮ್ಯಾಚ್ ಇದು ಇಷ್ಟ ಇಲ್ಲ.
ಈ ಇನ್ನೊಂದು ಏನು ಗೊತ್ತಾ ಗೈಸ್, ಇತ್ತೀಚೆಗೆ ನಮ್ಮ ನವಿ I P L match ನೋಡೋ ಶುರು ಮಾಡುವ. ಅದು ನಿನ್ನೆ ನೋಡ್ಕೊಂಡು ಕೂತಿದ್ರೆ ಅದಕ್ಕೇ ನಮ್ಮ ಆರ್ ಸಿ ಬಿ ಗೆದ್ಬಿಟ್ಟೈತೆ.
ಎಸ್ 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 ನಾನು ನೋಡ್ತಾ ಇದ್ದಕ್ಕೆ ಆರ್ ಸಿ ಬಿ ಗೆಲ್ತು.
ಅಂದರೆ ಇವಳಿಗೆ ಗೊತ್ತಾಗಲ್ಲ, ಅಷ್ಟು ಅರ್ಥ ಆಗಲ್ಲ ಮ್ಯಾಚ್ ಬಗ್ಗೆ
ಹಾ, ಸ್ವಲ್ಪ ಸ್ವಲ್ಪ ತಿಳ್ಕೊಂಡಿದೀನಿ ಇವಾಗ.
ಅದು ಇತ್ತೀಚೆಗೆ.
ಹ್ಮ್
ಅಂದರೆ ನಿನ್ನೆ ಅದು ಕ್ಯೂರಿಯಸ್ ಆಗಿ ಇಂಟ್ರೆಸ್ಟಾಗಿ ನೋಡ್ತಾ ಇದ್ದಾಳೆ. ಫೋನ್ ಮಾಡಿ ಅದ್ರಲ್ಲಿ ಬೇರೆ ನಾನು ಡ್ಯೂಟಿಗೆ ಹೋಗಿದೆ, ಮುಂದೆ ಯಾರು ಗೆದ್ರು, ಗೆದ್ಬಿಟ್ರಲ್ವ ಆರ್ ಸಿ ಬಿ ಫೈನಲ್ಲಿ ಅವ್ರು ಹೇಳ್ತಾರಲ್ವ ಅದು.
ಅವ್ರು ಹೇಳೋದಂತಲ್ಲ, ಅಲ್ಲಿ ಕೊಡ್ತಾ ಇರ್ತಾರಲ್ಲ, ಆ ಇನ್ನೂರ ಏಳು ಏನೋ ಇರುತ್ತೆ ಅವ್ರದ್ದು.
ಹ್ಞೂ
ಇವರು ಇನ್ನೂ ನೂರ ನಲವತ್ನಾಲ್ಕೇನೋ ಹೊಡೆದಿರ್ತಾರೆ ಅಷ್ಟೇನೆ, ಅದ್ರಿಂದ ಬ್ಯಾಟಿಂಗ್ ಮಾಡಿರ್ತಾರೆ ಅಷ್ಟೇನೋ. ಅರ್ಧ ನೋಡ್ದನ, ಅದರಿಂದ ಗೊತ್ತಾಯ್ತು.
ನೋಡಿ ಅಲ್ಲಿಂದ ತಗೊಂಬಂದ ಅವ್ರ ಮನೆಯಿಂದ.
ಅದು ತಿಳ್ಕೊಂಡಿದ್ದೀನಿ ಎಲ್ಲಾನು. ಇನ್ನೂ ಅಷ್ಟು ಎಷ್ಟೇನು ಅಂದ್ರೆ ಹವಾ ಟೈಮಿಂಗ್ಸ್ ಇರುತ್ತಲ್ಲ, ಅದ್ರ ಬಗ್ಗೆ ಇನ್ನೂ ತಿಳ್ಕೊಂಡಿಲ್ಲ.
ಹ್ಞೂ
ಹಂಗೆ ಹೋಯ್ತಾ ಹೋಯ್ತಾ ಅದು ತಿಳ್ಕೊಂಡೆ ಸ್ವಲ್ಪ
ಸರಿ. ಹ್ಞೂ ಕ್ರಿಕೆಟಲ್ಲಿ ಯಾರು ಇಷ್ಟ?
ವಿರಾಟ್ ಕೊಹ್ಲಿ. ಆಮೇಲೆ ಇನ್ನೊಂದ್ ಏನಂದ್ರೆ, ನನ್ಗೇನೋ ಚಿಕ್ಕ ವಯಸ್ಸಿಂದ ನಾವು ಲಗೋರಿ ಅಂತ ಕ್ರಿಕೆಟ್ ಕ್ರಿಕೆಟ್ ಬಗ್ಗೆ ಈಗಲೂ ಗೊತ್ತಿಲ್ಲ, ಎಷ್ಟು ದೊಡ್ಡೋಳಾದ್ರೂ. ಆದ್ರೂ ಕ್ರಿಕೆಟ್ ಆಡ್ಕೊ ಬಂದ್ವಿ ಚಿಕ್ಕ ವಯಸ್ಸಿಂದ. ಸುಮ್ಮನೆ ಕ್ರಿಕೆಟ್ ಇಟ್ಕೊಂಡು ಬೀಸೋದು ಹೊಡೆಯೋದು ಅಷ್ಟೇ.
ಹೆಂಗೆ ಸುಮ್ಮನೆ ಬೀಸೋದಷ್ಟೇ? ಹಾಂ
ಅದು ಫೋರ್ ಅಂತ ಅದು ಸಿಕ್ಸ್ ಅಷ್ಟೇ, ವಿಕೆಟ್ ಇಲ್ಲಿ ಅಷ್ಟೇ ಗೊತ್ತಿರೋದು.
ಹಾಂ ಹಾಂ ಅಷ್ಟೆ. ಹ್ಞೂ
ಇನ್ನೇನು ಹೆಂಗೆ ಏನು ಅದ್ರ ಫುಲ್ಲು ಅಷ್ಟು ನಾಲೆಜ್ ಇಲ್ಲ ಅದ್ರ ಬಗ್ಗೆ.
ಸರಿ, ಓಕೆ.